ನಮಸ್ಕಾರ, SSLC ಪರೀಕ್ಷೆ 2 2025ರ ಸಿದ್ಧತೆ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಪರೀಕ್ಷೆ 2ಕ್ಕೆ ನಾವು ಪ್ರಾಕ್ಟೀಸ್ ಮಾಡಿಕೊಂಡು ಬರ್ತಾ ಇರುವಂತದ್ದಾಗಿದೆ. ಈಗಾಗಲೇ ಇದರ ಒಂದು ಅಂಗವಾಗಿ ಸಾಕಷ್ಟು ವಿಡಿಯೋಗಳಲ್ಲಿ ಪ್ರತಿದಿನ ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ತಾ ಇರುವಂತದ್ದಾಗಿದೆ. 4 ಅಂಕದ ಪ್ರಶ್ನೆಗಳು, 3 ಅಂಕದ ಪ್ರಶ್ನೆಗಳು, 2 ಅಂಕಕ್ಕೆ ಕೇಳುವಂತ ಪ್ರಶ್ನೆಗಳು ಮತ್ತು ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಉತ್ತರಿಸಿ ಪರೀಕ್ಷೆಗಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಬಂದಿರುವಂತದ್ದಾಗಿದೆ. ಜೊತೆಗೆ ನೀವು ಹಿಂದಿನ ಒಂದು ಪರೀಕ್ಷೆಯಲ್ಲಿ ಯಾವ ಪ್ರಶ್ನೆಗಳಿಗೆ ಉತ್ತರಿಸುವುದಕ್ಕೆ ಸಾಧ್ಯವಾಗಿಲ್ಲ ಆ ಎಲ್ಲ ಪ್ರಶ್ನೆಗಳನ್ನ ಪುನಃ ನೋಡಿಕೊಳ್ಳಿ. ರಿಪೀಟ್ ಆಗಿ ಬರುವಂತಹ ಪ್ರಶ್ನೆಗಳನ್ನ ಒಂದು ಬಾರಿ ನೋಡಿಕೊಂಡು ಅವುಗಳನ್ನ ಪ್ರಾಕ್ಟೀಸ್ ಮಾಡಿಕೊಳ್ತಾ ಇರಿ. ಪರೀಕ್ಷೆಯಲ್ಲಿ ಉತ್ತರಿಸುವುದಕ್ಕೆ ನಿಮ್ಗೆ ಅನುಕೂಲ ಆಗುವಂತದ್ದಾಗಿದೆ. ಭಾರತ ನಕಾಶೆಯಲ್ಲಿ ಯಾವ ಒಂದು ಸ್ಥಳಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆ ಕೇಳಬಹುದು ಮತ್ತು ಕೆಲವು ಸ್ಥಳಗಳನ್ನ ನಾವು ಗುರುತಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋ ಒಂದು ಅಂಶವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇದರ ಒಂದು ಅಂಗವಾಗಿ ಈಗಾಗಲೇ ನಾವು 4 ದಿನಗಳ ಕಾಲ ಪ್ರತಿದಿನವೂ ಸಹ ಸ್ಥಳಗಳನ್ನು ಗುರುತಿಸುವಂತದನ್ನ ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ತಾ ಇರುವಂತದ್ದು. ಈ ದಿನ 5ನೇ ದಿನ ಆಗಿರುವಂತದ್ದು. ನೀವು ಒಂದು ವೇಳೆ ಆ ಹಿಂದಿನ ವಿಡಿಯೋಗಳು ವೀಕ್ಷಿಸಿದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಂಡು ಬರ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ ಸ್ಥಳಗಳನ್ನು ನೀವು ಭಾರತ ನಕಾಶೆಯಲ್ಲಿ ಗುರುತಿಸಿ ಪರೀಕ್ಷೆಗೆ ಅನುಕೂಲ ಆಗುತ್ತೆ. 6ನೇ ವಿಭಾಗದಲ್ಲಿ 5 ಅಂಕದ ಪ್ರಶ್ನೆ ಇರುವಂತದ್ದಾಗಿದೆ. 38ನೇ ಪ್ರಶ್ನೆ ಇರುವಂತದ್ದು, ನಿಮಗೆ ನೀಡಿರುವ ಭಾರತ ನಕ್ಷೆಯಲ್ಲಿ ಕೆಳಗಿನವುಗಳಲ್ಲಿ ಯಾವುದಾದ್ರೂ 5 ಗುರುತಿಸಿ ಅಂತ ಕೇಳಿರುವಂತದ್ದು. ಇಲ್ಲಿ 7 ಸ್ಥಳಗಳನ್ನು ಕೊಟ್ಟಿರ್ತಾರೆ. ಈ 7 ಸ್ಥಳಗಳಲ್ಲಿ ಯಾವುದಾದ್ರೂ 5 ನಿಮಗೆ ಸುಲಭವಾಗಿರುವಂತದ್ದು, ಗುರುತಿಸುವುದಕ್ಕೆ ಸಾಧ್ಯವಿರುವಂತದ್ದು, ನೆನಪಿರುವಂತಹ ಸ್ಥಳಗಳನ್ನ 5 ನೀವು ಪರ್ಫೆಕ್ಟ್ ಆಗಿ ಗುರುತಿಸಿ ಆದಲ್ಲಿ 5ಕ್ಕೆ 5 ಅಂಕಗಳನ್ನ ನೀವು ಇಲ್ಲಿ ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುವಂತದ್ದಾಗಿರ್ತದೆ. ಭಾರತ ನಕಾಶೆ ನಿಮಗೆ ಕೊಡಲ್ಪಟ್ಟಿರ್ತದೆ, 5 ಸ್ಥಳಗಳನ್ನ ಗುರುತಿಸಬೇಕಾಗಿರುವಂತದ್ದು ಆಗಿದೆ. ಕೆಲವೊಂದು ಸ್ಥಳಗಳನ್ನ ಈಗ ನೋಡ್ಕೊಂಡು ಬರೋಣ. ಪ್ರಮುಖವಾಗಿರುವಂತಹ ಸ್ಥಳಗಳನ್ನ ಇವು ನೀವು ಗುರುತಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಭಾರತದ ಅತಿ ದೊಡ್ಡ ತೈಲ ನಿಕ್ಷೇಪ, ಭಾರತದ ಮೊದಲ ತೈಲ ನಿಕ್ಷೇಪ Visvesvaraya Iron and Steel Company, ಕರ್ನಾಟಕದ ಅಣು ವಿದ್ಯುತ್ ಕೇಂದ್ರ, ಭಾರತದಲ್ಲಿ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ಗಣಿ ದುರ್ಗಾಪುರ್ ಬೊಕಾರೋ. ಈ ಒಂದು ಸ್ಥಳಗಳಿಗೆ ಸಂಬಂಧಿಸಿದಂತೆ ಯಾವ ರೀತಿಯಾಗಿ ಭಾರತ ನಕಾಶೆಯಲ್ಲಿ ಗುರುತಿಸುವುದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಭಾರತದ ಅತಿ ದೊಡ್ಡ ತೈಲ ನಿಕ್ಷೇಪ ಇರುವಂತದ್ದು ಎಲ್ಲಿ? ಬಾಂಬೆ ಹೈ ಆಗಿರುವಂತದ್ದು. ಬಾಂಬೆ ಹೈ ಅಂತ ಹೇಳಿ ನೇರವಾಗಿ ಕೇಳಬಹುದು, ಅಥವಾ ಭಾರತ ಅತಿ ದೊಡ್ಡ ತೈಲ ನಿಕ್ಷೇಪ ಗುರುತಿಸಿ ಅಂತ ಸಹ ಕೇಳಬಹುದು. ಇಲ್ಲಿ ನಾವು ಗುರುತಿಸಿರುವಂತದ್ದು ಇಲ್ಲಿ ಭಾರತದ ಅತಿ ದೊಡ್ಡ ತೈಲ ನಿಕ್ಷೇಪ ಅಂತ ಹೇಳಿ ಬರ್ತಿದ್ದೇವೆ, ಇಲ್ಲಿ ಬಾಂಬೆ ಅಂತ ಹೇಳಿ ಬರ್ತೀವಿ. ಇದು ಯಾಕೆ ಈ ರೀತಿಯಾಗಿ ಬರ್ತಿದ್ದೇವೆ ಅಂದಾಗ ಪ್ರಾಕ್ಟೀಸ್ಗೋಸ್ಕರ, ಇದನ್ನ ಇಲ್ಲಿ ನೆನಪಿಟ್ಟುಕೊಳ್ಳುವುದಕ್ಕೋಸ್ಕರ ಹೀಗೆ ಬರ್ದಿರುವಂತದ್ದಾಗಿದೆ. ಭಾರತದ ಮೊದಲ ತೈಲ ನಿಕ್ಷೇಪ ಕೇಳಿರುವಂತದ್ದು, ಭಾರತ ಮೊದಲ ತೈಲ ನಿಕ್ಷೇಪ ಇರುವಂತದ್ದು ದಿಗ್ಬಾಯಲ್ಲಿ ಇರುವಂತದ್ದು. ಇಲ್ಲಿ ಬರುವಂತದ್ದು ದಿಗ್ಬಾಯಲ್ಲಿ ಮೊದಲ ತೈಲ ನಿಕ್ಷೇಪ. Visvesvaraya Iron and Steel Company ಇರುವಂತದ್ದು ಎಲ್ಲಿ? ಭದ್ರಾವತಿಯಲ್ಲಿ ಇದು ಇರುವಂತದ್ದು ಆಗಿದೆ. ಇನ್ನು ಕರ್ನಾಟಕದ ಅಣುವಿದ್ಯುತ್ ಕೇಂದ್ರ ಇರುವಂತದ್ದು ಕೈಗಾ ಆಗಿರುವಂತದ್ದು ಆಗಿದೆ. ಇನ್ನು ಭಾರತದಲ್ಲಿ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ಗಣಿ ಯಾವುದು? ಹಟ್ಟಿ ಚಿನ್ನದ ಗಣಿ ಭಾರತದಲ್ಲಿ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವಂತಹ ಗಣಿ ಆಗಿರುವಂತದ್ದು. ಇನ್ನು ದುರ್ಗಾಪುರ್ ಕೇಳಿದಾಗ ದುರ್ಗಾಪುರ್ ಇಲ್ಲಿ ಗುರುತಿಸಬೇಕಾಗಿರುವಂತದ್ದು, ಬೊಕಾರೋ ಕೇಳಿದಾಗ ಬೊಕಾರೋ ಇಲ್ಲಿ ಗುರುತಿಸಬೇಕಾಗಿರುತ್ತೆ. ಹೀಗೆ ಕೆಲವೊಂದಿಷ್ಟು ಸ್ಥಳಗಳನ್ನು ನಾವಿಲ್ಲಿ ಗುರುತಿಸಿರುವಂತದ್ದು ಆಗಿದೆ. ಇನ್ನು ನಮ್ಮ ದೇಶದ ವಾಯುವ್ಯ ದಿಕ್ಕಿನಲ್ಲಿರುವ ನೆರೆ ರಾಷ್ಟ್ರ ಅಂತ ಹೇಳಿ ಕೇಳಿರುವಂತದ್ದು.
ವಾಯುವ್ಯ ದಿಕ್ಕಿನಲ್ಲಿರುವ ನೆರೆ ರಾಷ್ಟ್ರ ಎರಡನೇದು, ನಮ್ಮ ದೇಶದ ಉತ್ತರದಲ್ಲಿರುವ ರಾಷ್ಟ್ರ, ನಮ್ಮ ದೇಶದ ಉತ್ತರದಲ್ಲಿರುವ ರಾಷ್ಟ್ರ ಎರಡು ರಾಷ್ಟ್ರಗಳಿರುವಂತದ್ದಾಗಿದೆ. ನಮ್ಮ ದೇಶದ ಉತ್ತರದಲ್ಲಿರುವ ರಾಷ್ಟ್ರ ಮೂರನೇ ರಾಷ್ಟ್ರ ಇರುವಂತದ್ದಾಗಿದೆ. ನಮ್ಮ ದೇಶದ ಪೂರ್ವದಲ್ಲಿರುವ ರಾಷ್ಟ್ರ ಒಂದು, ನಮ್ಮ ದೇಶದ ಪೂರ್ವದಲ್ಲಿರುವ ರಾಷ್ಟ್ರ ಎರಡು. ಇವುಗಳಿಗೆ ಸಂಬಂಧಿಸಿದಂತೆ ಕೇಳಿದಾಗ ಯಾವ ರೀತಿಯಾಗಿ ಗುರುತಿಸುವುದು ಅಂತ ಹೇಳಿ ನೋಡಿದಾಗ, ನಮ್ಮ ದೇಶದ ವಾಯುವ್ಯ ದಿಕ್ಕಿನಲ್ಲಿರುವಂತಹ ರಾಷ್ಟ್ರ ಯಾವುದು? ಪಾಕಿಸ್ತಾನ. ಇದ್ರ ಮೇಲೆ ಪ್ರಶ್ನೆ ಕೇಳಬಹುದಾಗಿರುವಂತದ್ದು. ಈಗ ವಾರ್ನ ಸಿಚುವೇಶನ್ ಆಗಿರುವಂತದ್ದು, ಹಾಗಾಗಿ ಈ ಒಂದು ಪಾಕಿಸ್ತಾನವನ್ನ ಗುರುತಿಸುವುದಕ್ಕೆ ಸಂಬಂಧಿಸಿದಂತೆ ಕೇಳಬಹುದಾಗಿರುವಂತದ್ದಾಗಿರ್ತದೆ. ವಾಯುವ್ಯ ದಿಕ್ಕಿನಲ್ಲಿರುವಂತಹ ನೆರೆ ರಾಷ್ಟ್ರ ಯಾವುದು ಅಂತ ಹೇಳಿದಾಗ ಪಾಕಿಸ್ತಾನ. ಇನ್ನೂ ಒಂದು ರಾಷ್ಟ್ರ ಬರ್ತದೆ ಇಲ್ಲಿ, ಅಫ್ಘಾನಿಸ್ತಾನ ಇಲ್ಲಿ ಮೇಲ್ಗಡೆ ಬರುವಂತದ್ದು ಆಗಿರುವಂತದ್ದಾಗಿದೆ. ಇನ್ನು ಉತ್ತರದಲ್ಲಿರುವಂತಹ ರಾಷ್ಟ್ರ ಚೀನಾ ಆಗಿರುವಂತದ್ದು ಇಲ್ಲಿ ಗುರುತಿಸಬೇಕಾಗಿರುವಂತದ್ದು. ಇನ್ನೂ ಒಂದು ಉತ್ತರದಲ್ಲಿರುವಂತಹ ರಾಷ್ಟ್ರ ನೇಪಾಳ ಬರುವಂತದ್ದು. ಇದು ಆದ ನಂತರ ಇನ್ನೂ ಒಂದು ಉತ್ತರದಲ್ಲಿರುವಂತಹ ರಾಷ್ಟ್ರ ಭೂತಾನ್ ಬರುವಂತದ್ದಾಗಿದೆ. ನಮ್ಮ ದೇಶದ ಪೂರ್ವದಲ್ಲಿರುವ ರಾಷ್ಟ್ರ ಯಾವುದು? ಮ್ಯಾನ್ಮಾರ್ ಅಥವಾ ಬರ್ಮಾ ಇರುವಂತದ್ದಾಗಿದೆ. ಇನ್ನು ನಮ್ಮ ದೇಶದ ಪೂರ್ವದಲ್ಲಿರುವಂತಹ ಇನ್ನೊಂದು ರಾಷ್ಟ್ರ ಬಾಂಗ್ಲಾದೇಶ ಆಗಿರುವಂತದ್ದಾಗಿದೆ. ಇನ್ನು ನಮ್ಮ ದೇಶದ ದಕ್ಷಿಣದಲ್ಲಿರುವಂತಹ ರಾಷ್ಟ್ರ, ದಕ್ಷಿಣ ದಿಕ್ಕಿನಲ್ಲಿರುವಂತಹ ರಾಷ್ಟ್ರ ಇರುವಂತದ್ದು ಶ್ರೀಲಂಕಾ ರಾಷ್ಟ್ರ ಆಗಿರುವಂತದ್ದು. ಇದನ್ನ ಇಲ್ಲಿ ಗುರುತಿಸಬೇಕಾಗಿರುವಂತದ್ದಾಗಿರ್ತದೆ. ಇನ್ನೂ ಒಂದು ರಾಷ್ಟ್ರ ಅಂತ ಹೇಳಿದಾಗ ಮಾಲ್ಡೀವ್ಸ್, ನೈಋತ್ಯ ದಿಕ್ಕಿನಲ್ಲಿರುವಂತಹ ರಾಷ್ಟ್ರ ಮಾಲ್ಡೀವ್ಸ್ ಆಗಿರುವಂತದ್ದು. ಇವುಗಳಿಗೆ ಸಂಬಂಧಿಸಿದಂತೆ ನೀವು ನೋಡ್ಕೊಳ್ಬೇಕಾಗಿರುವಂತದ್ದು. ಹೀಗೆ ನಮ್ಮ ದೇಶದ ಸುತ್ತಲೂ ಇರುವಂತಹ ನೆರೆ ರಾಷ್ಟ್ರಗಳಿಗೆ ಸಂಬಂಧಿಸಿದಂತೆ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬಂದಿರುವಂತದ್ದಾಗಿರುತ್ತದೆ. ಈ ಎಲ್ಲ ಸ್ಥಳಗಳನ್ನ ನೀವು ಗುರುತಿಸಿ ಪ್ರತಿದಿನ ನೋಡ್ಕೊಳ್ತಾ ಇರಿ. ಪರೀಕ್ಷೆಯಲ್ಲಿ ಯಾವುದೇ ಒಂದು ಪ್ರದೇಶಕ್ಕೆ ಸಂಬಂಧಿಸಿದಂತೆ ಕೇಳಿದಾಗ ಉತ್ತರಿಸುವುದಕ್ಕೆ ಅನುಕೂಲ ಆಗುವಂತದ್ದಾಗಿರ್ತದೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ಒಂದು ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳನ್ನ ವೀಕ್ಷಣೆ ಮಾಡಿ ಪರೀಕ್ಷೆಗಾಗಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. ಒಳ್ಳೆಯ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡಿ ಉತ್ತಮ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳಿ. ನಿಮಗೆ ಶುಭವಾಗಲಿ. ಮತ್ತೆ ಭೇಟಿಯಾಗೋಣ.